ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಪಂಪ ಬರೆದ Vikramarjuna vijayam ಅನ್ನುವಂತಹ ಈ ಕೃತಿಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ. ಇದುವರೆಗೆ ಐದು ಆಶ್ವಾಸಗಳನ್ನು ಹಾಕಿದ್ದೇನೆ. ಇದು ಈಗ ಆರನೆಯ ಆಶ್ವಾಸ, ಷಷ್ಠಾಶ್ವಾಸ ಅನ್ನುವಂಥದ್ದು ಆರನೆಯ ಆಶ್ವಾಸ. ಇದು ವಿದ್ಯಾರ್ಥಿಗಳೇ, ನಿಮಗೆ ಕೆಲವೊಂದು ಭಾಗಗಳನ್ನು ಪಂಪ ಬರೆದಂತಹ ಈ Vikramarjuna vijayam ಅಥವಾ ಪಂಪ ಭಾರತ ಈ ಕೃತಿಯಲ್ಲಿ ಇರುವಂತಹ ಯಾವುದೇ ಆಶ್ವಾಸದಲ್ಲಿ ಕೆಲವೊಂದು ಭಾಗಗಳನ್ನು ಎತ್ತಿ ನಿಮಗೆ ಕನ್ನಡ ಪಠ್ಯದಲ್ಲಿ ಕೊಟ್ಟಿರ್ತಾರೆ. ಆ ಪಠ್ಯದಲ್ಲಿ ಇರುವಂಥ ಹಳೆಗನ್ನಡದಲ್ಲಿ ಕೊಟ್ಟಿರ್ತಾರೆ. ಈ ಹಳೆಗನ್ನಡ ಪಠ್ಯವನ್ನು ನೀವು ನೋಡ್ತಾ ಈಗ ನಾನು ಏನು ಸಾರಾಂಶ ಹೇಳಿದೆ ನೋಡಿ, ಎಷ್ಟು ಎಲ್ಲ ಆಶ್ವಾಸಗಳಲ್ಲಿ ಯಾವುದಾದ್ರೂ ಒಂದು ಭಾಗವನ್ನು ಕೊಟ್ಟಿರ್ತಾರೆ. ಅದನ್ನು ಸ್ವಲ್ಪ ಸರಿಯಾಗಿ ಕೇಳಿಸ್ಕೊಂಡ್ರೆ ನಿಮ್ಮ ಪರೀಕ್ಷೆಗೆ ಬರೀಲಿಕ್ಕೆ ಸುಲಭವಾಗ್ತದೆ. ಹಾಗೆ ಇದನ್ನು ಕೇಳ್ತಾ ಇರುವಂತಹ ಆತ್ಮೀಯರೇ, ನಿಮಗೂ ಕೂಡ ಪಂಪ ಯಾವ ರೀತಿಯಲ್ಲಿ ಈ ಮಹಾಭಾರತವನ್ನು ತನ್ನ ದೃಷ್ಟಿಕೋನದಿಂದ ಹೇಗೆ ಬರ್ತಿದ್ದಾನೆ, ಬೇರೆ ಬೇರೆ ಕವಿಗಳು ಬರ್ತಿದ್ದಾರೆ, ಇಲ್ಲಿ ಪಂಪ ತನ್ನ ದೃಷ್ಟಿಕೋ ದೃಷ್ಟಿಕೋನದಿಂದ ಹೇಗೆ ಅರ್ಜುನನನ್ನು ಅರಿಕೇಸರಿಗೆ ಹೋಲಿಸಿಕೊಂಡು ಯಾವ ರೀತಿ ಬರೆದಿದ್ದಾನೆ ಅನ್ನುವಂಥದ್ದನ್ನು ಕೂಡ ನಿಮ್ಮ ಜ್ಞಾನದ ಜ್ಞಾನದ ಒಂದು ಹೆಚ್ಚಿಸುವಿಕೆಗಾಗಿಯೂ ಕೂಡ ಈ ಒಂದು ವಿಡಿಯೋವನ್ನು ನೀವು ಆಲಿಸಬಹುದು. ಈಗ ನಾನು ಆರನೆಯ ಆಶ್ವಾಸವನ್ನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಅರ್ಜುನನು ಖಾಂಡವವನ ದಹನೋದ್ಯೋಗವಾದ ಬಳಿಕ ಪರಮಂಡಲಿಕರು ತನ್ನ ಅಸಾಮಾನ್ಯವಾದ ಪರಾಕ್ರಮಕ್ಕೆ ಹೆದರಿ ತನ್ನನ್ನು ಪರಿಪರಿಯಾಗಿ ಸೇವಿಸುತ್ತಿರಲು ಕೆಲವು ಕಾಲ ಕಳೆದ ನಂತರ ನಾರಾಯಣನನ್ನು ದ್ವಾರಾವತಿಗೆ ಕಳುಹಿಸಿದನು. ನಾಲ್ಕು ದಿಕ್ಕುಗಳಲ್ಲಿಯೂ ಹರಡಿಕೊಂಡಿದ್ದ ಅರ್ಜುನನ ಕೀರ್ತಿಯನ್ನು ಕೇಳಿ ತನ್ನ ಬಳಿಗೆ ಬಂದು ಪ್ರಲಾಪಿಸಿದ ಒಬ್ಬ ಬಡ ಬ್ರಾಹ್ಮಣನ ಮೊರೆಯಿಂದ ಎಂಥವನಿಗೂ ಭಯ ಹುಟ್ಟಿಸುವಂತಹ ಯಮನಲ್ಲಿಗೆ ಅಳುಕದೆ ಹೋಗಿ ಪ್ರತಿಭಟಿಸಿ ಆ ಬ್ರಾಹ್ಮಣನ ಮಗುವಿನ ಹೋದ ಜೀವವನ್ನು ವಿಕ್ರಮಾರ್ಜುನನು ತಂದ ಎಂದು ಲೋಕವೆಲ್ಲವೂ ಹೊಗಳುತ್ತಿರೆ. ಒಂದು ದಿನ ಅರ್ಜುನನು ತನ್ನ ಅಣ್ಣ ತಮ್ಮಂದಿರೊಡನೆ ಓಲಗಗೊಟ್ಟಿರುವ ಸಮಯದಲ್ಲಿ ಮಯನು ಮೂರು ಯೋಜನದ ಅಳತೆಯ ಚತುರಶ್ರವುಳ್ಳ ಪಂಚರತ್ನ ಹಿರಣ್ಮಯವಾದ ಸಭಾಮಂಟಪವೊಂದನ್ನು ಲಕ್ಷ ರಾಕ್ಷಸರ ಪಡೆಯಿಂದ ಹೊರಿಸಿಕೊಂಡು ದೇವಲೋಕದಿಂದ ಬಂದು ತನ್ನ ಪ್ರೀತಿಯನ್ನು ಶಕ್ತಿಯನ್ನು ತೋರಿಸಲೆಂದು ಧರ್ಮರಾಯನ ಮುಂದಿಡ್ತಾನೆ. ಈ ವಿಚಿತ್ರವಾದ ಸಭಾಮಂಟಪದಲ್ಲಿ ದಿವ್ಯ ಸರೋವರಗಳು, ಕಲ್ಪವೃಕ್ಷಗಳು, ನಾಟಕ ಶಾಲೆಗಳು, ದೇವಾಪ್ಸರ ಸ್ತ್ರೀಯರ ನೃತ್ಯವು ಶೋಭಿಸುತ್ತಿರುವವು. ಇಂತಹುದು ಯಾರಿಂದಲೂ ರಚನೆ ಮಾಡಲು ಸಾಧ್ಯವಾಗದು. ನನ್ನ ಪ್ರಾಣವು ವಿಕ್ರಮಾರ್ಜುನನು ದಯಮಾಡಿ ಕೊಟ್ಟುದಾದುದರಿಂದ ತಾವೀ ಮಂಟಪವನ್ನು ಮರು ಮಾತನಾಡದೆ ಅಂಗೀಕರಿಸಬೇಕು ಎಂದು ಮಯನು ಕೇಳಿಕೊಳ್ಳಲು ಹಾಗೆಯೇ ಆಗಲಿ ಎಂದು ಒಪ್ಪಿದುದರಿಂದ ಇದು ಧರ್ಮರಾಯನು ಓಲಗ ಕೊಡುವುದಕ್ಕೆ ತಕ್ಕುದಾಗಿರುವುದು ಎಂದು ಆತನಿಗೆ ಕೊಟ್ಟನು. ವಿಕ್ರಮಾರ್ಜುನನಿಗೆ ಇಂದ್ರನು ಕಳುಹಿಸಿದ ಅಭ್ಯುದಯಕರವಾದಂತಹ ದೇವದತ್ತವೆಂಬ ಶಂಖವನ್ನು, ಭೀಮನಿಗೆ ವರುಣನಿಂದ ಬಂದ ರೌದ್ರ ರೂಪದಿಂದ ಇರುವ ರುಧಿರಮುಖಿ ಎಂಬ ಗದೆಯನ್ನೂ ಕೊಟ್ಟು ಅವರಿಂದ ದಾನ ಸನ್ಮಾನಾದಿಗಳನ್ನು ಪಡೆದು ಸಂತೋಷಪಟ್ಟು ಮಯನು ಹೊರಟು ಹೋದನು.
ಒಂದು ದಿನ ಧರ್ಮರಾಯನು ತನ್ನ ತಮ್ಮಂದಿರೊಡನೆ ಲೀಲೆಯಿಂದ ಆ ಸಭಾಮಂಟಪದಲ್ಲಿ ಓಲಗ ಕೊಟ್ಟಿರುವಾಗ ಅತ್ಯಂತ ಪ್ರಕಾಶಮಾನವಾದಂತಹ ಹೊಳೆಯುತ್ತಿರುವ ನಾರದ ಮನ ಮುನಿಯು ಆಕಾಶ ಮಾರ್ಗದಿಂದ ಅಲ್ಲಿಗೆ ಬಂದನು. ಕೂಡಲೇ ಧರ್ಮರಾಯನು ಪರಿಜನ ಸಮೇತನಾನ ಸಮೇತನಾಗಿ ಹೊರಟು ದೇವಮುನಿಯನ್ನು ಎದುರುಗೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಲು ಮುನಿಯು ಧರ್ಮರಾಯನನ್ನು ಕೈ ಹಿಡಿದೆತ್ತಿ ಬಹಳವಾಗಿ ಹರಸಿದನು. ಧರ್ಮರಾಯನು ನಾರದನನ್ನು ಕರೆದುಕೊಂಡು ಬಂದು ಮಣಿಮಯಾಸನದಲ್ಲಿ ಕುಳ್ಳಿರಿಸಿ ಕನಕ ಪಾತ್ರೆಯಲ್ಲಿ ಆರ್ಘ್ಯವೆತ್ತಿ ಆತನ ಪಾದಗಳನ್ನು ತೊಳೆದು ಆ ಪವಿತ್ರೋದಕದಿಂದಲೂ ಮಹಾಮುನಿಯು ಪ್ರೋಕ್ಷಿಸಿದ ಕಮಂಡಲುವಿನ ತೀರ್ಥೋದಕದಿಂದಲೂ ಐವರು ಪವಿತ್ರೀಕೃತ ಮಸ್ತಕರಾಗಿ ಯುಧಿಷ್ಠಿರನು ನಾರದನನ್ನು ಇಂತೆಂದನು. ಮುನಿನಾಥನೇ, ತಮ್ಮ ಪಾದೋದಕದಿಂದ ನಮ್ಮ ಪಾಪಗಳೆಲ್ಲವೂ ಕಳೆದು ಹೋದವು. ನನಗೇನಪ್ಪಣೆ? ಅದನ್ನು ನಡೆಸಲು ಸಿದ್ಧನಾಗಿರುವೆನು. ತಾವು ಈಗ ಎಲ್ಲಿಂದ ದಯ ಮಾಡಿಸಿದಿರಿ? ಹೀಗೆಂದು ಕೇಳಿದ ಧರ್ಮರಾಯನೊಡನೆ ನಾರದನು ತಾನು ಇಂದ್ರಲೋಕದಿಂದ ಬಂದೆ ಎನ್ ಎನ್ನಲು ಅಲ್ಲಿಯ ಸಮಾಚಾರಗಳನ್ನು ತಿಳಿಸಬೇಕು ಎಂದು ಕೇಳಿಕೊಂಡ ಧರ್ಮರಾಯನಿಗೆ ನಾರದನು ಅಲ್ಲಿಯ ವೃತ್ತಾಂತವೆಲ್ಲವನ್ನು ತಿಳಿಸಿ ಪಾಂಡುರಾಜನ ವಿಚಾರವಾಗಿ ಇಂತೆಂದನು. ಪಾಂಡುರಾಜನು ಪದೇ ಪದೇ ಇಂದ್ರನ ಓಲಗಕ್ಕೆ ಹೋಗಬೇಕಾಗಿ ಬಂದು ಅಲ್ಲಿಗೆ ಹೋಗಿ ಷೋಡಶ ರಾಜರಿಗಿಂತ ಕಡೆಯಲ್ಲಿರುವುದು, ಜಿಯಾ ಪ್ರಸಾದ ಎಂದು ಹೇಳುತ್ತಿರುವುದು, ನೋಡಿದ ದೃಷ್ಟಿಗೆ ಅಳ್ಕಿ ಭಯಪಟ್ಟಿರುವುದು, ಇವೆಲ್ಲವೂ ಆತನಿಗೆ ವಿಶೇಷವಾಗಿ ಮಾನಭಂಗ ಮಾಡುತ್ತಿರುವಲ್ಲಿ ಆತನ ಮನೋವ್ಯಥೆಗೆ ಪಾರವೇ ಇಲ್ಲದಿರುವುದು. ಪರರಾಜರ ದೇಶಗಳನ್ನು ಸ್ವಾಧೀನಪಡಿಸಿಕೊಂಡು ಪರಾಕ್ರಮಶಾಲಿಗಳನ್ನು ಕೊಂದಿಕ್ಕಿ ದಾಯಾದರೆಲ್ಲರೂ ಭಯಪಡುವಂತೆ ಸಾಹಸ ತೋರಿಸುತ್ತಿರುವ ನೀವು ಐವರು ಮಕ್ಕಳಾಗಿದ್ದರೂ ಪಾಂಡುರಾಜನಿಗೆ ನಿತ್ಯವೂ ಇಂದ್ರನ ಓಲಗದಲ್ಲಿ ಈ ರೀತಿಯಾಗಿ ಅಪಮಾನವಾಗುತ್ತಿರುವುದು ಒಂದು ದೊಡ್ಡ ನ್ಯೂನತೆಯಲ್ಲವೇ? ನಾವು ಇದನ್ನು ನೋಡಲಾರದೆ ಇರುತ್ತಿರುವಲ್ಲಿ ಪಾಂಡುರಾಜನು ತಾನಿರುವ ಸ್ಥಿತಿಯನ್ನು ತನ್ನ ಮಕ್ಕಳಿಗೆ ತಿಳಿಸಿ ಅವರು ರಾಜಸೂಯವೆಂಬ ಯಾಗವನ್ನು ಕೈಗೊಳ್ಳುವಂತೆ ಮಾಡ ಮಾಡಿ ಬನ್ನಿ ಎಂದು ನನ್ನೊಡನೆ ಹೇಳಲು ಅದನ್ನು ನಿಮಗೆ ತಿಳಿಸುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದೆನು. ಈ ಯಜ್ಞದ ಮಹಾತ್ಮ್ಯವನ್ನು ಹೇಳುವೆನು, ಕೇಳಿರಿ. ಹಿಂದೆ ಕೃತಯುಗದಲ್ಲಿ ಹರಿಶ್ಚಂದ್ರ ಎಂಬ ಚಕ್ರವರ್ತಿ ನೂರು ಯಜ್ಞಗಳನ್ನು ಮಾಡಿ ನಾಲ್ಕು ಸಮುದ್ರಗಳು ಸುತ್ತುಗಟ್ಟಿರುವ ಭೂಮಿಯೆಲ್ಲವನ್ನು ಬ್ರಾಹ್ಮಣರಿಗೆ ದಕ್ಷಿಣೆಯಾಗಿ ಕೊಟ್ಟಿದ್ದರಿಂದ ಅದರ ಫಲವಾಗಿ ಈಗ ಇಂದ್ರನು ಆತನಲ್ಲಿಗೆ ಪ್ರತಿದಿನವೂ ಹೋಗಿ ಆತನನ್ನು ಪೂಜಿಸಿ ಬರುವನು. ನಿಮ್ಮಯ್ಯನಿಗೆ ನೀವು ಅಷ್ಟು ಮಹಿಮೆಯನ್ನು ಉಂಟು ಮಾಡಬೇಕಾದರೆ ಸಕಲ ರಾಜರನ್ನೂ ಜಯಿಸಿ ಸಕಲ ಭೂಮಂಡಲದ ದ್ರವ್ಯವೆಲ್ಲವನ್ನೂ ತರಿಸಿ ಪ್ರಸಿದ್ಧಿ ಪಡೆಯಲು ಶಕ್ತರಾಗಿದ್ದರೆ ರಾಜಸೂಯವನ್ನು ಮಾಡಿರಿ. ಹೀಗೆಂದು ರಾಜಸೂಯಾಂತಂ ಕಲಹಂ ಎಂಬ ಮಾತನ್ನು ನೆನೆದು ತಾನು ಕಲಹಪ್ರಿಯನಾದುದರಿಂದ ಅಷ್ಟು ಮಾತ್ರ ನುಡಿದು ಸುಮ್ಮನಾದ ಮುನೀಂದ್ರನನ್ನು ನೋಡಿ ನರೇಂದ್ರನು ಇಂತೆಂದನು. ಮುನಿಶ್ರೇಷ್ಠನೇ, ನಮ್ಮಯ್ಯನ ಪ್ರಭಾವವು ಇಂದ್ರಲೋಕದಲ್ಲಿ ಬೆಳಗುವುದೆಂದು ನಮ್ಮ ಸಾಹಸವು ಭೂಲೋಕದಲ್ಲಿ ಪಸರಿಸುವುದೆಂದು, ಬ್ರಾಹ್ಮಣರೇ ಮೊದಲಾದವರು ತೃಪ್ತಿ ಪಡುವರೆಂದು, ನಮ್ಮ ಮಹಿಮೆಯು ಪ್ರಖ್ಯಾತವಾಗುವುದೆಂದು, ನಮ್ಮ ಕೀರ್ತಿಯು ಎಲ್ಲೆಲ್ಲಿಯೂ ಹರಡುವುದೆಂದು, ಇವೆಲ್ಲವೂ ನಮ್ಮ ಪೂರ್ವಜನ್ಮದ ಪುಣ್ಯದಿಂದ ಈ ಯಜ್ಞವನ್ನು ಮಾಡಿದ್ದಲ್ಲಿ ಒದಗುವುದೆಂದು ಹೇಳಿದರೆ ಆ ಯಜ್ಞವನ್ನು ಮಾಡಲು ಸಂಶಯವುಂಟೆ? ಹೀಗೆನ್ನಲು ತನ್ನ ಮಾರ್ ತನ್ನ ಮಾತನ್ನು ಸಾರ್ಥಕಗೊಳಿಸುವುದಕ್ಕೆ ಮೆಚ್ಚಿ ನಾರದನು ನರನ ಸಾಹಸವನ್ನು ಹೊಗಳಿ ಆಕಾಶ ಮಾರ್ಗದಲ್ಲಿ ಹೊರಟು ಹೋದನು. ಧರ್ಮರಾಯನು ರಾಜಸೂಯ ಪ್ರಪಂಚವನ್ನು ತನ್ನ ತಮ್ಮಂದಿರೊಡನೆ ಆಲೋಚಿಸಿ ಈ ಸಂದರ್ಭದಲ್ಲಿ ಪುರುಷೋತ್ತಮನನ್ನು ಕರೆ ಕಳುಹಿಸುವುದು ಉತ್ತಮ ಪಕ್ಷವೆಂದು ತಿಳಿದು ದ್ವಾರಾವತಿಗೆ ಕೂಡಲೇ ಚಾರರನ್ನು ಅಟ್ಟಿ ಮುರಾಂತಕನನ್ನು ಬರಿಸಿ ಆತನನ್ನು ಉಚಿತ ಮರ್ಯಾದೆಗಳೊಡನೆ ಸತ್ಕರಿಸಿ ಪಾಂಡುರಾಜನ ವಿಷಯವಾಗಿ ನಾರದನು ಹೇಳಿದ ರಾಜಸೂಯ ಯಾಗವನ್ನು ಮಾಡಲು ನಿನ್ನೊಡನೆ ಆಲೋಚಿಸೋಣ ಎಂದು ನಿನ್ನನ್ನು ಕರೆಯಿಸಿದೆವು. ನಿನ್ನೊಡನೆ ಆಲೋಚಿಸದೆ ನಾವು ಯಾವ ಕಾರ್ಯವನ್ನು ಮಾಡಲು ಸಮರ್ಥರಲ್ಲ ಎಂದು ತಿಳಿಸಿದನು. ಇದೆಲ್ಲವನ್ನು ಚೆನ್ನಾಗಿ ಕೇಳಿ ಕಮಲನಾಭನು ಮುಂದಣ ಕಾರ್ಯದ ಗೌರವವನ್ನು ಅರಿತು ಗಂಭೀರವಾದ ಧ್ವನಿಯಿಂದ ಇಂತೆಂದನು: ಹೇಗೆ ಪರಾಕ್ರಮದಿಂದ ವೀರರನ್ನು ಕೊಲ್ಲುವಿರಿ? ಸಮಸ್ತ ವಾರ್ಧಿ ಪರ್ಯಂತವಾದ ಭೂಮಿಯನ್ನು ಹೇಗೆ ವಶಪಡಿಸಿಕೊಳ್ಳುವಿರಿ? ಧನವನ್ನು ಪ್ರಯೋಗಾಂತರದಿಂದ ಹೇಗೆ ಸಂಗ್ರಹಿಸುವಿರಿ? ಇದೆಲ್ಲವೂ ಆಗದ ಕೆಲಸ. ಒಂದು ವೇಳೆ ಆದರೂ ಅಪಾಯಶತ ಒದಗಿದರೆ ರಾಜಸೂಯವನ್ನು ಹೇಗೆ ಕೊನೆ ಮುಟ್ಟಿಸುವಿರಿ? ಕಾಡುಗೊರವನು ಏನೋ ಜಳ್ಳು ಮಾತನಾಡಿದರೆ ಅವನ ಬೇಳುವೆಯ ಮಾತನ್ನು ಕೇಳಿ ರಾಜಸೂಯ ಯಾಗವು ನೀವು ಮಾಡಲು ಅಷ್ಟು ಸುಲಭವಾಯಿತೆ? ಹಿಂದೆ ಕೃತಯುಗದಲ್ಲಿ ಸೋಮನ ಮತ್ತು ವರುಣನ ರಾಜಸೂಯದ ಕಡೆಯಲ್ಲಿ ದೇವಾಸುರ ಯುದ್ಧ ಒದಗಲು ಹಿರಣ್ಯ ಕಾಲನೇಮಿ ಮೊದಲಾದ ಪ್ರಖ್ಯಾತರಾದ ದೈತ್ಯರೆಲ್ಲರೂ ನನ್ನ ಚಕ್ರದ ಪೆಟ್ಟಿನಿಂದ ನಾಶವಾಗಿ ಭೂಭಾರವು ತಗ್ಗಿತು. ಆದ ಕಾರಣ ರಾಜಸೂಯದ ಮಾತನ್ನು ಕೇಳಿದಲ್ಲಿಯೇ ಮರೆಯುವುದು, ಆ ಮಾತನ್ನು ಆಡಬೇಡಿರಿ. ಹೀಗೆಂದು ನುಡಿಯಲು ಧರ್ಮರಾಯನು ಮರು ಮಾತನಾಡಲು ಅರಿಯದೆ ಮೌನ ತಾಳಿ ಸುಮ್ಮನಿರಲು ಅರ್ಜುನನು ಇಂತೆಂದನು: ವನಜನಾಭನೇ, ಸಮುದ್ರದಿಂದ ಸುತ್ತಲ್ಪಟ್ಟಿರುವ ಮಹೀತಳವೆಂಬುದು ಎಷ್ಟಿರುವುದು? ಎದುರಿಸಬೇಕಾದ ವೀರರ ಹೆಸರೇನು? ಈ ಸಂದರ್ಭದಲ್ಲಿ ಈ ಯಜ್ಞದ ಪ್ರಸ್ತಾಪವನ್ನು ನಾವು ಎತ್ತದೇ ಹೋದರೆ ನಾರದರು ಮನಸ್ಸಿನಲ್ಲಿ ಅಸಹ್ಯ ಪಡುವನು, ಸುರಪನು ನಗುವನು, ಅಯ್ಯನ ಮುಖವು ಕುಗ್ಗಿ ಹೋಗುವುದು. ಆದುದರಿಂದ ಈ ಯಜ್ಞವನ್ನು ಉಪೇಕ್ಷಿಸುವುದು ಹೇಗೆ? ಅರ್ಜುನನು ಹೀಗೆನ್ನಲು ಭೀಮನು, ಪರಾಕ್ರಮಶಾಲಿಗಳ ಬೆನ್ನನ್ನು ಮುರಿಯುವುದಕ್ಕೆ ನನ್ನ ತೋಳ್ಬಲವು ಸಾಕು. ನೀನು ಪ್ರಸನ್ನನ ನೀನು ಪ್ರಸನ್ನನಾದರೂ ಸರಿಯೇ, ಕೋಪಿಸಿಕೊಂಡರೂ ಸರಿಯೇ, ನನ್ನ ಮಾತು ಮೂರ್ಧನ್ಯವಾದುದು. ರಾಜಸೂಯ ಯಾಗವನ್ನು ಮಾಡಬೇಕಾದುದಕ್ಕೆ ನನಗೆ ಅಪ್ಪಣೆ ಕೊಡಿರಿ ಎಂದು ಗದರಿ ಗರ್ಜಿಸಲು ಅಮಳರು, ಯಜ್ಞದ ಮಾತನ್ನು ತಪ್ಪಿ ನುಡಿದರೆ ನಮ್ಮ ಪರಾಕ್ರಮದ ಮಾತುಗಳು ವ್ಯರ್ಥವಾಗುವವು, ಆದುದರಿಂದ ನಮಗೆ ಕೂಡಲೇ ಅಪ್ಪಣೆ ಕೊಡಿರಿ ಎಂದರು. ಇದೆಲ್ಲವನ್ನು ಕೇಳಿ ವನಜನಾಭನು, ನೀವು ರಾಜಸೂಯ ಯಾಗವನ್ನು ಮಾಡದೇ ಬಿಡುವೆಂದು ಹೇಳುವುದಾದರೆ ನಾನು ಹೇಳುವುದನ್ನು ಕೇಳಿರಿ. ಗಂಗಾ ನದಿಯ ಬಡಗಣ ದಡದಲ್ಲಿಯ ವಾರಣಾಸಿಪುರವನ್ನು ಆಳುವ ಬೃಹದ್ಬಳನೆಂಬ ಪುತ್ರೋತ್ ಎಂಬವನು ಪುತ್ರೋತ್ಪತ್ತಿ ನಿಮಿತ್ತವಾದ ಒಂದು ದಿವ್ಯ ಪಿಂಡವನ್ನು ತನ್ನಿಬ್ಬರು ಅರಸಿಯರಿಗೆ ಹಂಚಿಕೊಡಲು ಅವರಿಗೆ ಹುಟ್ಟಿದ ಎರಡು ಹೋಳುಗಳನ್ನು ಇವೇ ತಕ್ಕೆಂದು ಅವರು ಬಿಸಾಟರು. ಇದನ್ನು ಜರೆಯೆಂಬ ರಕ್ ರಕ್ಕಸಿ ಕಂಡು ತಿನ್ನಲೆಂದು ಆ ಹೋಳುಗಳೆರಡನ್ನೂ ಒಂದು ಕೈಯಲ್ಲಿ ಹಿಡಿದುಕೊಂಡಾಗ ಅವು ಒಂದೊಂದಕ್ಕೆ ಕೂಡಿಕೊಂಡು ಮನುಷ್ಯ ರೂಪವನ್ನು ತಾಳಲು ಆಶ್ಚರ್ಯಪಟ್ಟು ಜರಾಸಂಧ ಎಂದು ಹೆಸರಿಟ್ಟು ಬೃಹದ್ಬಳನಿಗೆ ಕೊಟ್ಟಳು. ಈ ಜರಾಸಂಧನು ಸಾಲ್ವಲನೆಂಬ ರೈ ದೈತ್ಯನು ದೈತ್ಯನು ಒಂದಾಗಿ ಮೂವತ್ತೆರಡು ಕ್ಷೋಹಿಣಿ ಬಲದೊಡನೆ ಮಧುರಾಪುರಕ್ಕೆ ಬಂದು ನನ್ನನ್ನು ಮುತ್ತಲು ಉಪಾಯದಿಂದ ಸಾಲ್ವಲನನ್ನು ಕೊಂದು ಜರಾಸಂಧನಿಗೆ ಭಯಪಟ್ಟು ಮಧುರಾಪುರವನ್ನು ಬಿಟ್ಟು ದ್ವಾರಾವತಿಯನ್ನು ಕಟ್ಟಿ ಸಮುದ್ರವನ್ನು ಅದಕ್ಕೆ ಅಗಳ್ತೆಯನ್ನಾಗಿ ಮಾಡಿದೆನು. ಸೆರೆಯಾದವಾದ ಯಾದವರೆಲ್ಲರೂ ಇನ್ನೂ ಅವನಲ್ಲಿಯೇ ಇರುವರು. ಅವನು ಭೀಮನ ಕೈಯಿಂದಲ್ಲದೆ ಸಾಯನೆಂಬುದು ನಿಷ್ಕರ್ಷೆಯಾಗಿರುವುದು. ಆದುದರಿಂದ ಸಮಸ್ತ ಬಲದೊಡನೆ ಭೀಮಾರ್ಜುನರನ್ನು ಅವನ ಮೇಲೆ ಕಳುಹಿಸಬೇಕು ಎಂದು ನನ್ನ ಅಭಿಪ್ರಾಯವು. ಹೀಗೆಂದು ಹೇಳಿ ಹರಿಯು ಧರ್ಮರಾಯನನ್ನು ಒಪ್ಪಿಸಿ ಮಧುರಾಪುರವನ್ನು ಸೇರಿ ಬೃಹದ್ಬಳನ ಮಗನಲ್ಲಿಗೆ ಧರ್ಮಯುದ್ಧವನ್ನು ಬೇಡುವುದಕ್ಕಾಗಿ ಚಾರರನ್ನು ಅಟ್ಟಿದನು. ಜರಾಸಂಧನು ಸಿಡಿಲು ಬೀಳುವಂತೆ ಭೀಮನ ಮೇಲೆ ಬೀಳಲು ಇಬ್ಬರಿಗೂ ಘೋರ ಯುದ್ಧ ನಡೆದು ಜರಾಸಂಧನನ್ನು ಭೀಮನು ಸೀಳಿ ಹಾಕಿದನು. ಆಗ ಅವನ ಮಗನಾದ ಕ್ಷೇಮಧೂರ್ತಿಗೆ ರಾಜ್ಯಾಭಿಷೇಕ ಮಾಡಿ ಜರಾಸಂಧನೇರುತ್ತಿದ್ದ ರಥವನ್ನು ತರಿಸಿ ಸಮಸ್ತ ವಸ್ತುಗಳನ್ನು ತೆಗೆದುಕೊಂಡು ಗರುತ್ಮನನ್ನು ನೆನೆದು ಬರಿಸಿ ರಥವನ್ನು ನಡೆಯಿಸುವಂತೆ ಹೇಳಿ ಯಾದವರೆಲ್ಲರ ಸೆರೆಯನ್ನು ಬಿಡಿಸಿ ಅವರನ್ನು ಒಡಗೊಂಡು ನಾರಾಯಣನು ಭೀಮಾರ್ಜುನರ ಸಮೇತವಾಗಿ ಸುಖ ಪ್ರಯಾಣಗಳಿಂದ ಇಂದ್ರಪ್ರಸ್ಥಕ್ಕೆ ಬಂದು ಧರ್ಮಪುತ್ರನನ್ನು ಕಂಡು ಜರಾಸಂಧನು ಮಡಿದುದರಿಂದ ಭೂಮಿಯು ನಿಷ್ಕಂಟಕವಾಯಿತು. ಆದ್ದರಿಂದ ತಡವಿಲ್ಲದೆ ನಾಲ್ಕು ದಿಕ್ಕುಗಳಿಗೂ ನಿನ್ನ ನಾಲ್ಕು ಮಂದಿ ತಮ್ಮಂದಿರನ್ನು ತಮ್ಮಂದಿರನ್ನು ಕಳುಹಿಸು ಎಂದು ಹೇಳಲು ಧರ್ಮಪುತ್ರನು ಭೀಮಸೇನನನ್ನು ಪೂರ್ವ ದಿಕ್ಕಿಗೂ, ನಕುಲನನ್ನು ದಕ್ಷಿಣ ದಿಕ್ಕಿಗೂ, ಸಹದೇವನನ್ನು ಪಶ್ಚಿಮ ದಿಕ್ಕಿಗೂ, ವಿಕ್ರಮಾರ್ಜುನನನ್ನು ಉತ್ತರ ದಿಕ್ಕಿಗೂ ಕಳುಹಿಸಿಕೊಟ್ಟನು. ವಿಜಯನು ದಿಗ್ವಿಜಯಾರ್ಥವಾಗಿ ಹೊರಟು ಅನೇಕ ಮಂದಿ ಅರಿನೃಪರನ್ನು ಕತ್ತರಿಸಿ ತನಗೆ ಅಧೀನರಾದವರಿಂದ ಕಪ್ಪ ಕಾಣಿಕೆಗಳನ್ನು ಪಡೆದು ತಾನು ಸಂಗ್ರಹಿಸಿದ ಹಣವೆಲ್ಲವನ್ನು ಇಂದ್ರಪ್ರಸ್ಥಕ್ಕೆ ಕಳುಹಿಸಿ ಹಿಮವಂತ ಹೇಮಕೂಟ ಮೊದಲಾದ ಪರ್ವತ ಸಮೀಪಗಳಲ್ಲಿಯ ಪರ್ವತ ರಾಜರನ್ನು ಸೋಲಿಸಿ ಅಲ್ಲಿಯ ಧನವನ್ನು ಶೇಖರಿಸಿ ಕನಕಗಿರಿಯನ್ನು ಸುತ್ತಿಕೊಂಡು ಹರಿಯುವ ಜಂಬೂನದ ಎಂಬ ತೊರೆಯಲ್ಲಿ ಹುಟ್ಟಿದ ಜಂಬೂನದವೆಂಬ ಹೊನ್ನಿನ ಹಾಸುಕಲ್ಲುಗಳನ್ನು ಕಂಡು ಅವನ್ನು ಸೀಳಿ ಚಿನ್ನದ ರೇಣುಗಳಿರುವ ದೊಡ್ಡ ಬಂಡೆಗಳನ್ನು ಚಿನ್ನದ ದೊಡ್ಡ ದೊಡ್ಡ ಕಲ್ಲುಗಳನ್ನು ಒಟ್ಟಾಗಿ ಸೇರಿಸಿ ದಾನವ ಸೇನೆಯೊಡನೆ ಕೂಡಿ ಬಂದ ಘಟೋತ್ಕಚನೊಡನೆ ಅವೆಲ್ಲವನ್ನು ಹೊರಿಸಿ ಇಂದ್ರಪ್ರಸ್ಥಕ್ಕೆ ಕಳುಹಿಸಿಕೊಟ್ಟನು. ತರುವಾಯ ಅರ್ಜುನನು ತನ್ನ ಪರಾಕ್ರಮವನ್ನು ತೋರಿಸುವುದಕ್ಕೆಂದು ಕೈಲಾಸದ ಮೇಲೆ ಮೇಲೆ ಬಂದು ಕುಬೇರನಿಂದ ಕಪ್ಪವನ್ನು ಪಡೆದು ಹೊನ್ನನ್ನು ಯಕ್ಷಬಲದಿಂದ ಹೊರಿಸಿಕೊಂಡು ಹೊರಟು ಕೂಡಲೇ ಇಂದ್ರಪ್ರಸ್ಥಕ್ಕೆ ಬಂದನು. ಭೀಮನು ಮೂಡಣ ದೆಸೆಯ ರಾಜ್ಯಗಳನ್ನು ಜಯಿಸಿ ಅಲ್ಲಿ ಅಲ್ಲಿಯ ಸಮಸ್ತ ವಸ್ತುಗಳನ್ನು ಸಹದೇ ಸಮಸ್ತ ವಸ್ತುಗಳನ್ನು ಸಹದೇವನು ಪಡುವಣ ಮಂಡಲಿಕರನ್ನು ಗೆದ್ದು ಅಲ್ಲಿಯ ಸಮಸ್ತ ವಸ್ತುಗಳನ್ನು ತಂದು ಧರ್ಮರಾಯನ ಮುಂದಿಟ್ಟರು. ನಕುಲನು ತೆಂಕಣ ದೆಸೆಯ ಮಂಡಲಿಕರನ್ನು ಸೋಲಿಸಿ ಸೂರೆ ಮಾಡಿ ಲಂಕೆಯ ಮೇಲೆ ನಡೆದು ವಿಭೀಷಣನು ತನಗೆ ವಶನಾಗದಿರಲು ವಿಕ್ರಮಾರ್ಜುನನಿಗೆ ಹೇಳಿ ಕಳುಹಿಸಿದನು. ಅರ್ಜುನನು ತನ್ನ ಬಾಣದಲ್ಲಿ ವಿಭೀಷಣನಿಗೆ ಆಜ್ಞೆಯನ್ನು ಬರೆದು ಅದನ್ನು ಅವನ ಕಡೆ ಪ್ರಯೋಗಿಸಿ ಅವನನ್ನು ತನ್ನ ಅಧೀನನಾಗಿ ಮಾಡಿ ಅವನಿಂದ ಕಪ್ಪವನ್ನು ಪಡೆದನು. ಈ ರೀತಿಯಾಗಿ ಭೂಮಿಯ ಸಮಸ್ತ ವಸ್ತುಗಳು ಇಂದ್ರಪ್ರಸ್ಥಕ್ಕೆ ಬರುವಂತೆ ಏರ್ಪಡಿಸಿ ಬಳಿಕ ನಾರಾಯಣನ ಅಭಿಪ್ರಾಯದ ಮೇರೆಗೆ ಯುಧಿಷ್ಠಿರನು ಹಸ್ತಿನಾಪುರದಲ್ಲಿದ್ದ ಧೃತರಾಷ್ಟ್ರ, ವಿದುರ, ಗಾಂಗೇಯ, ದ್ರೋಣಾದಿಗಳನ್ನು, ದುರ್ಯೋಧನ, ಕರ್ಣ, ಶಲ್ಯ, ಶಕುನಿ ಮೊದಲಾದವರನ್ನು ಯಾಗಕ್ಕೆ ಬರುವಂತೆ ಚಾರರ ಮೂಲಕ ಹೇಳಿ ಕಳುಹಿಸಿ ಕರೆಯಿಸಿ ಶಿಶುಪಾಲನೆ ಮೊದಲಾದ ಅನೇಕ ದೇಶಾಧೀಶ್ವರರನ್ನು, ವ್ಯಾಸ ಮೊದಲಾದ ಬ್ರಹ್ಮಋಷಿಯರೆಲ್ಲರನ್ನೂ ಬರಿಸಿ ಎಲ್ಲರಿಗೂ ಅವರವರಿಗೆ ತಕ್ಕ ಮರ್ಯಾದೆಗಳನ್ನು ಮಾಡಿ ಸಂತೋಷಪಡಿಸಿದನು. ತದನಂತರ ಶುಭ ಶುಭ ಮುಹೂರ್ತದಲ್ಲಿ ಇಂದ್ರಪ್ರಸ್ಥಕ್ಕೆ ಉತ್ತರ ದಿಕ್ಕಿನಲ್ಲಿ ಸಹಸ್ರ ಯೋಜನ ಪ್ರಮಾಣದಿಂದ ಯಾಗಮಂಟಪವನ್ನು ಕಟ್ಟಿಸಿ ಮಯನು ಕೊಟ್ಟ ಸಭಾಮಂಟಪದಲ್ಲಿ ಬ್ರಹ್ಮಋಷಿಗಳನ್ನು ಅರಸು ಮಕ್ಕಳನ್ನು ಉಚಿತ ಸ್ಥಳಗಳಲ್ಲಿ ಕೂಡಿಸಿ ಯಜ್ಞದ್ರವ್ಯಗಳೆಲ್ಲವನ್ನು ಆ ಆ ಸ್ಥಳಗಳಲ್ಲಿ ಸೇರಿಸಿ ಮಹಾವೈ ವಿಭವದಿಂದ ದಕ್ಷಿಣ ಶಾಲೆಯಲ್ಲಿ ಹಿರಣ್ಯ ದಾನ ಮಾಡಿ ಉತ್ತರ ವೇದಿಯಲ್ಲಿ ಅಗ್ನಿಸಂಧಾನ ಮಾಡಿ ವ್ಯಾಸ, ಕಶ್ಯಪ ಮೊದಲಾದ ಹದಿನಾರು ಮಂದಿ ಋತ್ವಿಜರನ್ನು ಯಾಗಕ್ಕೆ ನಿಯಮಿಸಿ ಪತ್ನಿಯೊಡಗೂಡಿದ ಧರ್ಮಪುತ್ರನು ಯಜಮಾನನಾಗಿದ್ದು ಯಜ್ಞವನ್ನು ಬಹಳ ವೈಭವದೊಡನೆ ವಿಧಿವತ್ತಾಗಿ ಮೂವತ್ತೆರಡು ದಿನಗಳು ನಡೆಸಿ ಮಹಾದಾನಗಳನ್ನು ಮಾಡಿ ಬ್ರಾಹ್ಮಣರೆಲ್ಲರೂ ದಣಿದು ಹೋಗುವಂತೆ ದಕ್ಷಿಣೆಯನ್ನು ಕೊಟ್ಟನು. ತರುವಾಯ ವ್ಯಾಸ, ಭೀಷ್ಮ, ವಿದುರ, ಧೃತರಾಷ್ಟ್ರ ಮೊದಲಾದ ಕುಲವೃದ್ಧರನ್ನು, ದುರ್ಯೋಧನ, ಕರ್ಣ, ಶಲ್ಯ ಮೊದಲಾದವರನ್ನು ಅವರವರಿಗುಚಿತವಾದ ದಾನ ಸನ್ಮಾನಾದಿಗಳಿಂದ ಸಂತೋಷಪಡಿಸಿ ಧರ್ಮಪುತ್ರನು ಈ ಸಭೆಯಲ್ಲಿ ಅಗ್ರಪೂಜೆಗೆ ತಕ್ಕವರು ಯಾರು ಎಂದು ಕೇಳಲು ಗಾಂಗೇಯನು ಇಂತೆಂದನು. ಯಾವನು ಬಲಿಯನ್ನು ಕಟ್ಟಿದನೋ, ಯಾವನು ಪರಾಕ್ರಮದಿಂದ ಈ ಭೂಮಿಯನ್ನು ರಸಾತಲದಿಂದ ಎತ್ತಿದನೋ, ಯಾವನು ನರಸಿಂಹಾಕಾರದಿಂದ ದೈತ್ಯನನ್ನು ಸೀಳಿದನೋ, ಯಾವನು ಸಮುದ್ರವನ್ನು ಕಡಿಯುವುದಕ್ಕೆ ಮೊದಲು ಮಂದರಾಚರವನ್ನು ಮಂದರಾಚಲವನ್ನು ತಂದನೋ ಅವನೇ ಅಗ್ರಪೂಜೆಗೆ ತಕ್ಕವನಲ್ಲದೆ ಇತರರು ಅರ್ಹರಾಗುವರೆ? ಹೀಗೆಂದು ತನ್ನ ಮನಸ್ಸಿನಲ್ಲಿರುವಂತೆ ಹೇಳಿದ ಗಾಂಗೇಯನ ಮಾತನ್ನು ಅಂಗೀಕರಿಸಿ ಯಮನಂದನನು ಆನಂದನೊಡನೆ ಹಾಗೇ ಮಾಡುವೆನು ಎಂದು ಪುರುಷೋತ್ತಮನಿಗೆ ಆಜ್ಞೆವೆತ್ತಿದನು.
ಆಗ ಶಿಶುಪಾಲನು ಇದಕ್ಕೆ ಮುಳಿದು ಬರ ಸಿಡಿಲ ಗರ್ಜನೆಯಿಂದ ಆ ಸಭೆಯಲ್ಲಿ ಹರಿಗೆತ್ತಿದ ಅನರ್ಘ್ಯ ದರ್ಘ್ಯವನ್ನು ಕಳೆಯೆಂದು ಧರ್ಮಪುತ್ರನಿಗೆ ಹೇಳಿ, ಕುರುವೃದ್ಧನೂ ಕುಲವೃದ್ಧನೂ ಆದ ಗಾಂಗೇಯನು ಈ ವಿಷಯವಾಗಿ ಹೇಳಲು ತಕ್ಕವನಲ್ಲ ಎಂದು ನಂಬಿದ ಈ ಸಭೆಯಲ್ಲಿ ಅವನು ಅಯೋಗ್ಯವಾಗಿ ನುಡಿದರೆ ನೀನು ಅದನ್ನು ಅಂಗೀಕರಿಸಿ ಆ ಮೇರೆಗೆ ನಡೆಯುವುದೇ? ನಿನ್ನ ಮನೋರಾಗವಿದ್ದರೆ ನಿನ್ನ ಮನೆಯಲ್ಲಿ ಹರಿಗೆ ಅಗ್ರಪೂಜೆಯನ್ನು ಮಾಡು. ಯಜ್ಞದಲ್ಲಿ ಈ ನೃಪರ ಸಭೆಯಲ್ಲಿ ಆ ದುರಾತ್ಮನನ್ನು ನೆನೆಯಲಾಗದು. ಅಪಾರವಾದ ನಾಚಿಕೆಗೀಡಾಗುವಂತೆ ಆ ಗೊಡ್ಡು ದನ ಕಾಯುವವನಿಗೆ ಮರ್ಯಾದೆ ಮಾಡಿ ಇಷ್ಟು ಮಂದಿ ಭೂಪರನ್ನು ನಿಂದಾಸ್ಪದರನ್ನಾಗಿ ಮಾಡಿದೆಯಲ್ಲವೇ? ದೇವ ದೇವತೆಗಳನ್ನು ಅಡಿಗೆರಗಿಸಿ ಸಕಲ ಭೂಮಂಡಲದ ಪರಾಕ್ರಮಶಾಲಿಗಳನ್ನೆಲ್ಲ ಓಡಿಸಿದ ಶೌರ್ಯದ ಪೆಂಪನ್ನು ಪಡೆದಿರುವ ನಾನು ಇಲ್ಲಿರುವಾಗ ನೀನು ಗೋವಳಿಗನಿಗೆ ಅಗ್ರಪೂಜೆಯನ್ನು ಕೊಡುವೆಯಾ? ಕೊಡ ಹೇಳಿದವನ, ಕೊಡುವವನ, ಕೊಟ್ಟಿದ್ದನ್ನು ಪಡೆಯುವವನ ಪೆಂಪು ಏನು ಪ್ರಸಿದ್ಧಿಯಾಗುವುದು? ಆಗಲಿ, ನೀನು ಕೊಡುವುದನ್ನು ತೆಗೆದುಕೊಳ್ಳುವ ಕಲಿಯನ್ನು ಈಗ ನೋಡೋಣ ಎಂದು ನುಡಿದು ಅಷ್ಟಕ್ಕೇ ಬಿಡದೆ ಅಸುರಾರಿಯನ್ನು ಪರಿಪರಿಯಾಗಿ ಬೈದು, ನಾನಿರುವ ಸಭೆಯಲ್ಲಿ ಆರ್ಘ್ಯವನ್ನು ಪಡೆಯಲು ಬಯಸಿದ ನಿನ್ನ ಬಿಸು ನೆತ್ತರನ್ನು ಈ ಸಭೆಯು ನೋಡುವಂತೆ ಕುಡಿಯದಿದ್ದರೆ ಶಿಶುಪಾಲನೆಂಬ ಹೆಸರು ಸಾರ್ಥಕವಾಗುವುದೇ? ನೀನು ಮುಚುಕುಂದನೆಂಬವನ ಮೊರೆ ಹೊಕ್ಕುದನ್ನು ಮರೆತೆಯ? ಜರಾಸಂಧನಿಗೆ ಬೆದರಿ ಓಡಿ ಹೋದುದನ್ನು ಲೋಕವರಿಯದೆ? ನೀನು ದನಕಾದುದು ಪುಸಿಯೇ? ಮೀನು, ಆಮೆ, ಹಂದಿ ಎಂದು ನಾನಾ ವಿಧವಾಗಿ ದೊಂಬರ ವಿದ್ಯೆಯನ್ನು ಆಡಲು ನೀನರಿತಿರುವೆ. ಪ್ರತಿಭಟಿಸಿದರೆ ನಿನ್ನನ್ನು ಬಲಿ ಹಾಕಲು ನಾನು ಅರಿತಿರುವೆನು. ಅರಿಯದೆ ಈ ರೀತಿಯಾಗಿ ಮಾಡಿದೆನೆಂದು ನನ್ನ ತಪ್ಪಿಗೆ ಸೈರಿಸೆಂದು ನೀನು ಈ ಸಭೆಯಲ್ಲಿ ಕಾಲಿಗೆರಗು, ನಿನ್ನನ್ನು ಕೊಲ್ಲೆನು ಎಂದು ಹರಿಯ ಮನಸ್ಸಿಗೆ ರೋಷ ಉಂಟಾಗುವಂತೆ ನುಡಿದು ಕೋಪದಿಂದ ಗದರಿ ಗರ್ಜಿಸಿ ನಡ ನಡ ನಡುಗಿ ನಿಂದಾಸ್ಪದವಾದ ಕಾಠಿಣ್ಯದ ಮಾತುಗಳನ್ನು ಆಡುತ್ತಿರಲು ಸಭಾಸದರೆಲ್ಲರೂ ರೆಪ್ಪೆ ಹೊಡೆಯದೆ ದಿಗ್ಭ್ರಾಂತರಾಗಿ ನಿಶ್ಶಬ್ದದಿಂದ ಇದ್ದರು. ಆಗ ನಾರಾಯಣನು ಶಿಶುಪಾಲನನ್ನು ಕುರಿತು, ಎಲೈ ಶಿಶುಪಾಲನೆ, ನಿನ್ನ ತಾಯಿ ಸಾತ್ವತಿಯೋ ನಿನ್ನನ್ನು ತಂದು ನನ್ನ ತೊಡೆಯ ಮೇಲಿಟ್ಟಾಗ ನಿನ್ನ ಹಣೆಗಣ್ಣು ಕೆಟ್ಟುದನ್ನು ನೋಡಿ ನಿನ್ನ ಮೃತ್ಯು ನನ್ನ ಕೈಯಲ್ಲಿ ಇರುವುದು ಎಂದರಿತು ಆಕೆಯು ಈ ಹುಡುಗನು ಅರಿಯದೆ ಕೆಟ್ಟ ಮಾತುಗಳನ್ನು ಆಡಿದರೂ ನೂರರವರೆಗೂ ನೀನು ಕ್ಷಮಿಸಬೇಕು ಎಂದು ಹೇಳಿದುದನ್ನು ನಾನು ಮರೆತಿಲ್ಲ. ನೂರು ಮುಗಿಯುವವರೆಗೂ ಬೈಯುವ ಬೈಗುಳನ್ನು ಕ್ಷಮಿಸುವೆನು. ನಾನು ಕೋಪಿಸಿಕೊಳ್ಳಲಾಗದು. ಭೀಷ್ಮ, ದ್ರೋಣ, ದುರ್ಯೋಧನ, ಪಾಂಡವರು ಇದನ್ನು ಬಲ್ಲರು, ಕೇಳು, ಹೇಳುವರು ಎನ್ನಲು ಶಿಶುಪಾಲನು ಕೇಳದೆ ಬೈಯುತ್ತಾ ಹೋದನು. ಹರಿಯು ನೂರಾಗುವವರೆಗೂ ಸ್ವಲ್ಪವೂ ಕೋಪಗೊಳ್ಳದೆ ಸುಮ್ಮನಿದ್ದು ಮನ್ನಿಸಿ ಅದು ಮುಗಿದ ತರುವಾಯ ಮುಳಿದು ತನಗೆ ಆರ್ಘ್ಯವೆತ್ತಿದ ತಳಿಗೆಯನ್ನು ಶಿಶುಪಾಲನ ತಲೆಗೆ ಎಸೆಯಲು ತಲೆಯು ಕತ್ತರಿಸಿ ಹೋಗಿ ಆ ತಳಿಗೆಯ ಮೇಲೆ ಕಳಕಳನೆ ನಗುತ್ತಾ ಕುಳಿತಿದ್ದಿತು. ಹೀಗೆ ಶಿಶುಪಾಲನ ಶಿರಚ್ಛೇದವಾದುದನ್ನು ಕಂಡು ಅವನ ನಂಟರಾದ ಅಶ್ವಗ್ರೀವ, ವಿದ್ಯುನ್ಮಾಲಿ, ನೀಲ ಮೊದಲಾದ ಪ್ರಭುಗಳೆಲ್ಲರೂ ಮೇಲೆ ಬೀಳಲು ಮುರಾಂತಕನು ಮುಳಿದು ತನ್ನ ಚಕ್ರವನ್ನು ತಿರುಗಿಸಿ ಅವರ ಮೇಲೆಸೆದನು.
ಆಗ ಅವರ ತಲೆಗಳು ಕತ್ತರಿಸಿ ಹೋಗಿ ಮೇಲಕ್ಕೆ ನೆಗೆದು ನೆಲಕ್ಕೆ ಬಿದ್ದವು. ಇಂತಹ ಘೋರ ಸಂದರ್ಭದಲ್ಲಿ ಧರ್ಮಪುತ್ರನು ನಾರಾಯಣನಿಗೆ ಅಗ್ರಪೂಜೆಯನ್ನು ಕೊಟ್ಟು ಅವಭೃತ ಸ್ನಾನವಾದ ನಂತರ ದೊಡ್ಡ ಒಸಗೆಯನ್ನು ಮಾಡಿ ಯಾಗವಿಧಿಯನ್ನು ಪೂರೈಸಿ ನೆರೆದಿದ್ದ ರಾಜಕುಮಾರರೆಲ್ಲರನ್ನೂ ಉಚಿತ ಮರ್ಯಾದೆಗಳೊಡನೆ ಕಳುಹಿಸಿಕೊಟ್ಟ ತರುವಾಯ ಮುರಾಂತಕನು ಧರ್ಮನಂದನನ್ನು ಕುರಿತು, ಹಿಮವತ್ ಪರ್ವತಕ್ಕೂ ಸೇತುವೆಗೂ ಮಧ್ಯೆ ಇರುವ ಭೂಪ್ರದೇಶವನ್ನು ನಿನ್ನ ತಮ್ಮಂದಿರು ತಮ್ಮ ಪರಾಕ್ರಮದಿಂದ ನಿಷ್ಕಂಟಕವನ್ನಾಗಿ ಮಾಡಿ ಒಟ್ಟುಗೂಡಿಸಿದ ಐಶ್ವರ್ಯದಿಂದ ಇಂದಿಗೆ ನಿನ್ನ ರಜಾ ರಾಜಸೂಯ ಯಾಗವು ಅತ್ಯಂತ ಪ್ರಶಸ್ತವಾಗಿ ನೆರವೇರಿ ಸಕಲ ದಿಕ್ಕುಗಳಲ್ಲಿಯೂ ನಿನ್ನ ಕೀರ್ತಿಯು ಹರಡಿತು ಎನ್ನಲು, ನಿನ್ನ ಅನುಗ್ರಹವಿರುವಲ್ಲಿ ಅದೇನು ದೊಡ್ಡ ಕೆಲಸ ಎಂದು ಹೇಳಿ ವಸ್ತು ವಾಹನಗಳನ್ನು ಕೊಟ್ಟು ಹರಿಯನ್ನು ದ್ವಾರಾವತಿಗೆ ಕಳುಹಿಸಿ ಧರ್ಮಪುತ್ರನು ಸುಖ ಸಂಕಥ ವಿನೋದದಿಂದ ರಾಜ್ಯಲಕ್ಷ್ಮಿಯನ್ನು ಅನುಭವಿಸುತ್ತಿದ್ದನು. ಅತ್ತ ಸುಯೋಧನನು ತಮ್ಮ ಅಸಾಧಾರಣವಾದ ಪರಾಕ್ರಮದಿಂದ ಪೃಥಾತನಯ ಪೃಥಾತನಯರು ನೆರವೇರಿಸಿದ ಉದ್ಯೋಗದ ತ್ಯಾಗದ ಯಾಗದ ಭೋಗದ ಮಹಿಮೆಗೆ ಬೆರಗಾಗಿ ದುಶ್ಯಾಸನ ಕರ್ಣ ಶಕುನಿ ಸೈಂಧವರೆಂಬ ದುಷ್ಟ ಚತುಷ್ಟಯದೊಡನೆ ಮಂತ್ರಾಲೋಚನೆ ಮಾಡಿ, ನಮ್ಮ ದಾಯಾದರು ಬಹಳ ಹೆಚ್ಚಿ ಹೋಗಿರುವರು, ಅದಕ್ಕೇನು ಮಾಡೋಣ? ಯಾವುದಾದರೂ ವ್ಯಸನಗಳಲ್ಲಿ ಅವರನ್ನು ತೊಡರಿಸೋಣವೆಂದರೆ ಸಪ್ತ ವ್ಯಸನಗಳಲ್ಲಿ ಒಂದಾದರೂ ಅವರು ಐವರನ್ನು ಗೆಲ್ಲುವವಲ್ಲ. ರಾಷ್ಟ್ರ ವ್ಯಸನವನ್ನು ಬಲವ್ಯಸನವನ್ನು ನೋಡೋಣವೆಂದರೆ ಅವು ಮೊದಲೇ ಇಲ್ಲ. ಪರಮಂಡಲ ವ್ಯಸನವನ್ನು ಪರೀಕ್ಷೋ ಪರೀಕ್ಷಿಸೋಣವೆಂದರೆ ಇತ್ತು ತೆತ್ತು ಬಾಳುವ ಮಂಡಲಗಳಲ್ಲದೆ ಮುಳಿದು ಎದುರು ಬೀಳುವ ಮಂಡಲವಿಲ್ಲ. ಮಲ್ಲಯುದ್ಧಕ್ಕೆ ಹವಣಿಸೋಣವೆಂದರೆ ಮೇಲೆ ಬಿದ್ದು ಹೊರುವ ಶಕ್ತರಿಲ್ಲ. ರಸದಾನಾದಿಗಳಿಂದ ಛಿದ್ರಿಸೋಣವೆಂದರೆ ಅವರು ಆಪ್ತವಂತರಾಗಿಯೂ ಬುದ್ಧಿವಂತರಾಗಿಯೂ ಪ್ರಸಿದ್ಧರಾಗಿರುವರು. ಇನ್ನು ಯಾವ ರೀತಿಯಲ್ಲಿ ಹಗೆಯನ್ನು ಗೆಲ್ಲಲು ಸಾಧ್ಯವೋ ಹೇಳಿರಿ ಎನ್ನಲು ಶಕುನಿ ಇಂತೆಂದನು. ಸುಯೋಧನನೇ, ನೀನು ಹೇಳಿದ ಇಷ್ಟು ರೀತಿಗಳಿಂದಲೂ ಪಾಂಡುಪುತ್ರರನ್ನು ಗೆಲ್ಲಲಾಗುವುದಿಲ್ಲ. ವ್ಯಸನಿಗಳೆಲ್ಲ ವ್ಯಸನಿಗಳಲ್ಲಾಸಕ್ತಿಯನ್ನು ಅವರು ತೊರೆದಿದ್ದರೂ ಆ ಯಮನಂದನನು ನೆತ್ತದಲ್ಲಿ ವ್ಯಸನಿಯಾಗಿರುವನು. ಅವನನ್ನು ಬರುವಂತೆ ಮಾಡಿ ನೆತ್ತವಾಡಿಸಿ ಅವನಿಂದ ಭೂಮಿಯನ್ನೆಲ್ಲ ಗೆದ್ದುಕೊಳ್ಳೋಣ. ಮನಸ್ಸು ಮಾಡಿ ಅವನ ಬಳಿಗೆ ಚಾರರನ್ನು ಕಳುಹಿಸು. ಹೀಗೆಂದ ಶಕುನಿಯ ಮಾತನ್ನು ಕೇಳಿ ಸುಯೋಧನನು ದಾಳಗಳನ್ನು ಮೊದಲೇ ಸಿದ್ಧಪಡಿಸಿಕೊಂಡು ಧರ್ಮಪುತ್ರನ ಬಳಿಗೆ ಚಾರರನ್ನು ಕಳುಹಿಸಿ, ನೀವು ನಾವು ಕೆಲವು ದಿನ ಒಟ್ಟಿಗಿರೋಣ ಬನ್ನಿರಿ ಎಂದು ಹೇಳಿ ಕಳುಹಿಸರು. ಆತನು ಈ ಕೃತ್ರಿಮವನ್ನು ಅರಿಯದೆ ಸಮಸ್ತ ಬಲದೊಡನೆ ಹೊರಟು ಶಕುನಗಳ ಆಕ್ರಮವನ್ನು ಎಣಿಸದೆ ನಿಯತಿ ಕೇನ ಲಂಘ್ಯತೆ ಎಂಬ ನುಡಿಯನ್ನು ನನ್ನಿ ಮಾಡಿ ಹಸ್ತಿನಪುರಕ್ಕೆ ಬರಲು ದುರ್ಯೋಧನನು ಧೃತರಾಷ್ಟ್ರಾದಿ ಕುಲವೃದ್ಧರೊಡನೆ ಅವರನ್ನು ಎದುರುಗೊಂಡು ಧರ್ಮಪುತ್ರನಿಗೆರಗಿ ಭೀಮನನ್ನು ಸಮಾನವಾಗಿ ಕಂಡು ತನಗೆರಗಿದ ಮಿಕ್ಕ ಮೂವರನ್ನು ಕೈ ಹಿಡಿದು ಎತ್ತಿ ಆಲಿಂಗನ ಮಾಡಿ ಹರಸಿ ತನ್ನ ತಮ್ಮಂದಿರೆಲ್ಲರನ್ನೂ ಐವರಿಗೂ ಪೊಡಮಡಿಸಿ ಎಲ್ಲರನ್ನೂ ಪಟ್ಟಣ ಪ್ರವೇಶ ಮಾಡಿಸಿ ರಾಜಮಂದಿರಕ್ಕೆ ಕರೆದುಕೊಂಡು ಹೋಗಿ ಯುಧಿಷ್ಠಿರನ ಸಭಾಮಂಟಪದಂತೆ ತಾನೂ ಒಂದು ಮಂಟಪವನ್ನು ಮಾಡಿಸಬೇಕು ಎಂಬ ಆಸೆಯಿಂದ ಮಾಡಿಸಿದ್ದ ಮಂಟಪವನ್ನು ತೋರಿಸಿ ತನ್ನ ವಿಭವವನ್ನು ವಿಲಾಸವನ್ನು ಮೆರೆಯಿಸಿ ನಾನಾ ವಿಧವಾದ ಕ್ರೀಡಾ ವಿನೋದಗಳಿಂದ ಅವನೊಡನೆ ಅವರೊಡನೆ ಕೆಲವು ದಿನಗಳನ್ನು ಕಳೆದನು. ಹೀಗಿರುವಲ್ಲಿ ಒಂದು ದಿನ ಸುಯೋಧನನು ತನ್ನ ಸಾವನ್ನು ಅನುಗೊಳಿಸುವ ಹಾಗೆ ಶಕುನಿಯೊಡನೆ ಅಕ್ಷಕ್ರೀಡೆಯನ್ನು ಏರ್ಪಡಿಸುವಂತೆ ಹೇಳಿ ನಿಶ್ಚಯಾಂಶವನ್ನು ತಿಳಿಯಿಸಬಾರದು ಎಂದು ಇತರರನ್ನ ಮೊದಲಾಡಲು ನಿಯಮಿಸಿ ತಾನು ಧರ್ಮಪುತ್ರನು ಪಕ್ಕದಲ್ಲಿದ್ದು ನೋಡುತ್ತಿದ್ದರು. ಆಗ ಶಕುನಿಯು, ಸುಮ್ಮನೆ ನೋಡುವುದರಲ್ಲಿ ಏನು ಸಂತೋಷವಾಗುವುದು, ಆಡೋಣ ನೀವೂ ಬನ್ನಿರಿ ಎನ್ನಲು ಧರ್ಮಪುತ್ರನಿಗೆ ಆಡುವ ಮನಸ್ಸು ಹುಟ್ಟಿ ಜೂಜಿಗೂ ಯುದ್ಧಕ್ಕೂ ಬೇಟೆಗೂ ಕರೆದರೆ ಒಲ್ಲೆನೆನ್ನುವುದು ಭೂಪತಿಗಳಿಗೆ ಭೂಪತಿಗಳಿಗೆ ಕೂಡದು ಎಂಬ ಪುರಾತನರ ಗುರುವಚನವು ತನ್ನ ಮನಸ್ಸಿಗೆ ಹಿಡಿಯಲು ಆತನು ಸಮ್ಮತಿಸಿದನು. ಆಗ ಶಕುನಿಯು ಪೂರ್ವದಲ್ಲಿ ಮಾಡಿದ್ದ ದಾಳಗಳನ್ನು ದುರ್ಯೋಧನನು ಅವನ ಕಣ್ಣರಿದು ಮೆಟ್ಟಿ ಮಟ್ಟವರಿದು ಉರುಳಿಸುವಾಗ ಒಡ್ಡವನ್ನು ಹೇಳಿರೆಂದು ಕೇಳಲು ತಾವು ಹೊತ್ತು ಕಳೆಯುವುದಕ್ಕಾಗಿಯೂ ವಿನೋದಕ್ಕಾಗಿಯೂ ಆಡುವವರಾದುದರಿಂದ ಒಂದಾಟಕ್ಕೆ ಸಾವಿರ ಗದ್ಯಾಣವೇ ಸಾಕೆಂದು ಹೆಚ್ಚು ಬೇಡವೆಂದು ಹೇಳಿ ದುರ್ಯೋಧನನು ಆಟ ತಿಳಿಯದವನಂತೆ ಆಡುತ್ತಾ ಧರ್ಮಪುತ್ರನನ್ನು ಮರುಳು ಮರುಳು ಮಾಡುವುದಕ್ಕಾಗಿ ಹತ್ತೆಂಟು ಆಟಗಳನ್ನು ಸೋತು ತರುವಾಯ ಒಡ್ಡವನ್ನು ಕ್ರಮೇಣ ಹೆಚ್ಚಿಸಿ ಆನೆ ಕುದುರೆ ಮೊದಲಾದವುಗಳನ್ನು ಒಡ್ಡಿ ಅವೆಲ್ಲವನ್ನು ಧರ್ಮಪುತ್ರನಿಂದ ಗೆದ್ದುಕೊಳ್ಳುತ್ತಾ ಬಂದನು. ಭೀಮಸೇನನು ತಮ್ಮಣ್ಣನ ಸೋಲನ್ನು ಕಂಡು ಲೋಭಿಯಾಗಿಯೂ ಹೇಡಿಯಾಗಿಯೂ ಬಾಳುವವನಿಗಲ್ಲದೆ ಸೂಳೆಯ ಕಣ್ಣು ನೆತ್ತದ ಕಣ್ಣು ಒಲಿಯವು ಎಂದು ನಿಷ್ಠುರದ ಮಾತನಾಡಲು ಆ ಮಾತುಗಳು ಕಿಡಿಗಳಂತೆ ತನ್ನ ಮನಸ್ಸಿನಲ್ಲಿ ಕ್ರೋಧವನ್ನು ಎದೆಯಲ್ಲಿ ಕೋಪವನ್ನು ಹುಟ್ಟಿಸಿದರು. ಯಾವ ಮಾತನ್ನು ಆಡದೆ ಮುಂದಣ ಕೆಲಸವನ್ನೇ ಚಿಂತಿಸುತ್ತಾ ಸುಮ್ಮನಿದ್ದ ದುರ್ಯೋಧನನಲ್ಲಿಗೆ ಗಾಂಗೇಯನು ವಿದುರನು ಬಂದು, ನಿಮ್ಮ ನಿಮ್ಮಲ್ಲಿ ಇದೇನು ಜೂಜು, ಇನ್ನು ಸಾಕು ಮಾಡಿರಿ ಎನ್ನಲು ಯಮನಂದನನು ಅಜ್ಜನ ಮಾತನ್ನು ಗಮನಿಸದೆ ಸೋಲಿನಿಂದ ಹೆಚ್ಚಾಗಿ ವ್ಯಥೆಪಟ್ಟಿರುವೆನು, ನಿಮ್ಮ ಮಾತಿಗೆ ಅವಕಾಶವಿಲ್ಲ, ಮನೆಗೆ ಹೊರಡಿರಿ ಎಂದನು. ಇದನ್ನು ಕೇಳಿ ಅವರಿಬ್ಬರೂ ಏನು ಹೇಳುವುದಕ್ಕೂ ಧೈರ್ಯವಿಲ್ಲದೆ ಜೂಜನ್ನು ನಿಲ್ಲಿಸಲಾರದೆ ಧೃತರಾಷ್ಟ್ರನಲ್ಲಿಗೆ ಹೋಗಿ, ನಿಮ್ಮ ಮಗನು ನಿಮ್ಮ ಪುರಾಕೃತ ಕರ್ಮವು ಹುಟ್ಟುವಂತೆ ಹುಟ್ಟಿ ನಿಮ್ಮಿಬ್ಬರನ್ನು ಪಾತಾಳಕ್ಕೆ ತುಳಿಯುವನು. ಪಾಂಡವರೊಡನೆ ಹಗೆತನವು ಬಹಳ ಅನ್ಯಾಯವಾದುದು. ದುರ್ಯೋಧನನ ಜೂಜಿನ ಸವಿಯು ನಂಜಿನ ಸವಿಯಂತೆಯೇ ಎಂದರೆ ಬೇಗನೆ ಯಮನಲ್ಲಿಗೆ ಅಟ್ಟುವುದು. ಆದುದರಿಂದ ನೀನು ಅರಸುತನದ ಗರ್ವದಿ ಗರ್ವದಿಂದ ಹೆಮ್ಮೆ ಪಡದೆ ಮಗನನ್ನು ಕರೆಯಿಸಿ ಅವನು ಯುಧಿಷ್ಠಿರನಿಂದ ಗೆದ್ದಿರುವ ವಸ್ತು ವಾಹನ ನಿಚಯವನ್ನು ಹಿಂದಕ್ಕೆ ಕೊಡಿಸು. ಅತ್ಯಂತ ಧೈರ್ಯಶಾಲಿಯಾಗಿಯೂ ಪರಾಕ್ರಮಶಾಲಿಯಾಗಿಯೂ ಇರುವ ಅರ್ಜುನನು ಇರುವಲ್ಲಿ ಯಾವ ಗಂಡನು ತಾನೇ ಪಾಂಡವರನ್ನು ಎದುರಿಸಲಾಪನು ಎಂದು ಹೇಳಿದರು.
ವಿದ್ಯಾರ್ಥಿಗಳೇ, ಇಲ್ಲಿಗೆ ಆರನೆಯ ಆಶ್ವಾಸ ಮುಕ್ತಾಯವಾಗ್ತದೆ. ಮುಂದೆ ಏಳನೆಯ ಆಶ್ವಾಸಕ್ಕಾಗಿ ನನ್ನ ವಿಡಿಯೋವನ್ನು ವೀಕ್ಷಿಸ್ತಾ ಇರಿ. ಅಲ್ಲಿಯವರೆಗೆ ನಮಸ್ಕಾರಗಳು.